ಜಮೀನುಗಳಿಗೆ ಹೋಗಲು ಇರುವ ದಾರಿಯ ಕುರಿತಾಗಿ ತಂಟೆ, ತಕರಾರು, ವ್ಯಾಜ್ಯಗಳಿದ್ದರೆ ಅಂತಹ ಸಮಸ್ಯೆಗಳ ಕುರಿತಾಗಿ ಚರ್ಚಿಸಲು ಮತ್ತು ಪರಿಹಾರ ಕಂಡುಕೊಳ್ಳಲು ಜೂನ್ ಹದಿನಾಲ್ಕರಂದು ಶ್ರೀ ಸಿದ್ಧಾರೂಢ ಮಠದ ಆವರಣದಲ್ಲಿರುವ ಅಕ್ಕಲಕೋಟೆ ಶ್ರೀ ಶರಣರ ಮಠದ ಆವರಣದಲ್ಲಿ ಸಭೆ ಕರೆಯಲಾಗಿದೆ ಎಂದು ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷರಾದ ಮಾಣಿಕ್ಯ ಚಿಲ್ಲೂರ್ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಿಂಬದಿ ಜಮೀನು ಹೊಂದಿದ ರೈತರಿಗೆ ಕೆಲ ರೈತರು ದಾರಿ ಬಿಡದೆ ಅನಾವಶ್ಯಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತಾರೆ. ಇದರಿಂದಾಗಿ ರೈತರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಸರ್ಕಾರದ ಸ್ಪಷ್ಟ ಆದೇಶವಿದ್ದರೂ ಕೂಡ ಕೆಲವರು ತೊಂದರೆ ಮಾಡುತ್ತಾರೆ. ಬಿತ್ತನೆಯಂತಹ ಸಮಯದಲ್ಲಿ ಇದು ಸಾಕಷ್ಟು ತೊಂದರೆಗೆ ಕಾರಣವಾಗುತ್ತದೆ. ಹೀಗಾಗಿ ಸಭೆಯಲ್ಲಿ ಈ ಕುರಿತಾಗಿ ಸಮಗ್ರ ಚರ್ಚೆ ನಡೆಸಲಾಗುವುದು. ಜತೆಗೆ ದಾರಿ ಯಾವುದಯ್ಯ ಈ ಭೂಮಿಗೆ ಎಂಬ ಘೋಷವಾಕ್ಯದೊಂದಿಗೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸಲಾಗುವುದು. ಜಿಲ್ಲಾಧಿಕಾರಿಗಳು ಇಂತಹ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಅವರು ತಿಳಿಸಿದರು. ಅಲ್ಲದೆ ಸಮಸ್ಯೆ ಇರುವ ಧಾರವಾಡ ಜಿಲ್ಲೆಯ ರೈತರು ಸಭೆಯಲ್ಲಿ ತಪ್ಪದೆ ಭಾಗವಹಿಸಬೇಕೆಂದು ಸಹ ಈ ವೇಳೆ ಅವರು ಮನವಿ ಮಾಡಿದರು.
ಕೃಷಿ ಸಮಾಜ ನವದೆಹಲಿ ಹಾಗೂ ಕಳಸಾ ಬಂಡೂರಿ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಪತ್ರಿಕೆ ಮಾಧ್ಯಮದಲ್ಲಿ ಕೊನೆಯ ಘಟ್ಟ. ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಸಿದ್ದಾರೂಢ ಮಠದಲ್ಲಿ ಧಾರವಾಡ ಜಿಲ್ಲಾದ್ಯಂತ ಯಾರಿಗೆ ಹೊಲದ ಸಮಸ್ಯೆಗಳಿದಾವಲ್ಲ, ಆ ಹೊಲದ ಸಮಸ್ಯೆ ಇರ್ತಕ್ಕಂಥ ರೈತರು ಅವತ್ತಿನ ದಿನ ಸಿದ್ದಾರೂಢ ಮಠಕ್ಕೆ ಬರ್ಬೇಕನ್ನೋದಕ್ಕೆ ಈ ಪತ್ರಿಕೆ ಮುಖಾಂತರ ಅವ್ರಿಗೆ ಕರೆ ಕೊಟ್ಟಿದ್ದೀವಿ. ಈ ಕರೆ ಮನೆಯೊಳಗಡೆ ಕೆಳಗೆ ನಮ್ಮ ಸಂಪರ್ಕ ನಂಬರ್ ಇದೆ, ಆ ನಂಬರ್ಗಳನ್ನ ಸಂಪರ್ಕವನ್ನು ಸಂಪರ್ಕಿಸಿದ್ರೆ ನಾವು ಪ್ಲೇಸ್ ಅನ್ನ ಹೇಳ್ತೀವಿ. ಇದು ಮೊದಲೇದು. ಇವತ್ತು ವಿಷಯ ಏನಂದ್ರೆ ದಾರಿ ಯಾವುದೇ ಈ ಭೂಮಿಗೆ ಅಂತಕ್ಕಂಥ ಒಂದು ಟೈಟಲ್. ಯಾಕಂದ್ರೆ ಸರ್ಕಾರ ಸಾಕಷ್ಟು ಯೋಜನೆಗಳು ಮಾಡೈತಿ, ಕಾನೂನು ಹೈಕೋರ್ಟ್ ತೀರ್ಪು ಕೊಟ್ಟ ತೀರ್ಪು ಕೊಟ್ಟರು ಕೂಡ ಇವತ್ತಿನ ದಿವಸ ಅದ್ರ ಬಗ್ಗೆ ಯಾವ ಅಧಿಕಾರಿ, ತಾಲೂಕಾ ದಂಡಾಧಿಕಾರಿ ಮತ್ತು ಕಂದಾಯ ಸಂಬಂಧಪಟ್ಟಂತವ್ರು ಯಾರು ಅದನ್ನ ರೈತರ ಬಗ್ಗೆ ಕಾಳಜಿಯಿಂದ ನಿಷ್ಕಾಳಜಿಯಾಗಿ ಬೇಜವಾಬ್ದಾರಿ ನಡ್ಕೊಳ್ತಕ್ಕಂಥ.
ಸುದ್ದಿಗೋಷ್ಠಿಯಲ್ಲಿ ಲೋಕನಾಥ್ ಹೆಬಸೂರು, ಗೌಡಪ್ಪ ಗೌಡ ದೊಡ್ಡಮನಿ, ಫಕೀರಪ್ಪ ವೆಂಕನಗೌಡ, ರಘುನಾಥ್, ಆರ್ ಡಿ ನಡುಮನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.